ಪ್ರಪಂಚದಲ್ಲಿ ಹಣ್ಣು ಕೊಂಡ್ಕೊಳ್ಳೋರು ಇದಾರೆ ಮೊಬೈಲ್ ಕೊಂಡ್ಕೊಳ್ಳೋರು ಇದ್ರೆ ಗಾಡಿ ಕೊಂಡ್ಕೊಳ್ಳಿದರೆ ಏನೆಲ್ಲಾ ಕೊಂಡ್ಕೊಳ್ಳೋರ್ ಇದಾರೆ ಆದ್ರೆ ನನ್ನನ್ನೇ ಒಬ್ಬರು ವ್ಯಕ್ತಿ ಇದಾರೆ ಯಾರು ಗೊತ್ತಾ ಹಲೋ ಹಲೋ ಹೇಳಿ ಯಾರದು ಸೆಕ್ಯೂರಿಟಿ ಮಾತಾಡೋದು ಹೌದು ಸರ್ ಎಲ್ಲಿದ್ದೀರಾ ನಾನು ಪಿ ಡಿ ಡ್ಯೂಟಿ ಬರ್ತಾ ಇದ್ದೀನಿ ಸರ್ ಏನ್ ಪಿ ಡಿ ಅದು ಎಲ್ಲಿ ಇರೋದು ರಾಮಸ್ವಾಮಿ ಸರ್ಕಲ್ ಎಲ್ಲಿ ಬರೋದು ಹೇಳೋದು ರಾಮಸ್ವಾಮಿ ಸರ್ಕಲ್ ಅಂದ್ರೆ ಎಲ್ಲಿ ಬರ್ತಾ ಇದ್ದೀನಿ ರಾಮಸ್ವಾಮಿ ಸರ್ಕಲ್ ಗೊತ್ತಿಲ್ಲ ನಿಮಗೆ ಏನು ಊರಲ್ಲಿ ಇರೋದೆಲ್ಲ ನನ್ಗೆ ಗೊತ್ತಾಗಕ್ಕೆ ನಾನೇನು ಏನು ಪೋಸ್ಟ್ ಮ್ಯಾನ್ ನಾನು ನೀವು ಪೋಸ್ಟ್ ಮ್ಯಾನ್ ಆಗು ನೀವು ಡೆಲ್ಲಿ ಇನ್ಸ್ಪೆಕ್ಟರ್ ಆಗು ರಾಮಸ್ವಾಮಿ ಸರ್ಕಲ್ ಗೆ ಬಂದ್ರೆ ಅಲ್ಲಿ ಸಿಗುತ್ತೆ ಮರ್ಯಾದೆ ಕೊಟ್ಟು ಮರ್ಯಾದೆ ತರದ್ ಕಲ್ತ್ಕ ಫಸ್ಟ್ ನೀನು ಹುಡುಗರ್ಗಾಲ ಪಾರ್ಕಿಂಗ್ ನಿಲ್ಸಿದ್ರೆ ಎಲ್ಲ ಬ್ಲೋ ಎಲ್ಲ ಬಿಡ್ತಿ ಅಂತ ನೀನು ಯಾಕೆ ಹೆಂಗೈತೆ ಮೈಕ್ ನಿಂಗೆ ಯಾರು ಹಾ ಯಾರು ಹೇಳ್ಬೇಕು ಏ ಬನ್ನಿ ಕೇಳಿ ಬನ್ನಿ ಇಲ್ಲಿ ಇರೋರು ಕೇಳಿ ಬನ್ನಿ ಸರ್ ಕೇಳಿದ್ರೆ

ಯಾರಿಗೆ ಹಾ ಬಾಯಿ ರಾಮಸ್ವಾಮಿ ಜಾರ್ ಕಾರ್ ನೋಡ್ಕೀನಿ ಬಾ ಮೇಲೆ ಇಬ್ಬರು ಒಬ್ಬರು ಹೊಸ ಬೇಕು ಯಾರು ತಿಳ್ಕೊಂಡಿದೆ ಗಂಡಿಂಗ್ ಮಾಡ್ತಾಲ್ವಾ ರಾಮ್ ಸ್ವಾಮಿ ಜಾರ್ ಬಾ ಮಂಗನ ಪಾರ್ಕಿಂಗ್ ಏನ್ ಮಾಡ್ತೇವೆ ಇಲ್ಲಿ ಯಾರು ಏಳು ಜನ ಪಾರ್ಕಿಂಗ್ ಮಾಡ್ತೇನೆ ಕಂಪ್ಲೀಟ್ ಆಗ್ಬೋಕೊಂಡ್ ಮೇಲೆ ಅದೇ ಇಲ್ಲಿ ಇದ್ರು ಅಂತಮಿಷನ್ ಕಂಡು ಅರ್ಜಿ ಆಮೇಲೆ ಹೇಳಿ ನಾನು ಉತ್ತರ ಅರ್ಜಿಯಿಂದ ನೀವು ಉಳ್ಕೋಬೇಕೆ ಆಮೇಲೆ

ನಿನ್ನ ನಿನ್ ಯಾರಾದ್ ಏನ್ ಎನ್ ಗಣ ಬಾಲವನ ನಾನ್ ನಿನ್ನ ಮೈಸೂರ್ಲಿ ಬೇಕಾದಷ್ಟೇ ನೋಡಿನಿ ಆದ್ರೆ ನೀನು ನನ್ನ ದಂಡಕ್ಕೆ ಬಂದಿವನ್ ಮುಟ್ಬಿಡು ಆಗ ನಿನ್ ತೊಲ ಏನಾಯ್ತಂತ ಹೇಳ್ತೀನಿ ಯಾವತ್ತು ತಲೆ ಕೆರೆ ಇಲ್ಲ ಯಾವ ಯಾವ ಕೆಟ್ಟ ಮಾತಾಡ್ತೀನಿ ಈಗ ನಾನು ಕೆಟ್ಟ ಏನು ಶುರು ಮಾಡಿದ್ರೆ ನಿನ್ನೆ ಒಂದೇ ಸರಿ ನಿನ್ನ ಅದಕ್ಕೆಲ್ಲ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಬಾ ಎಟ್ ಕೊಟ್ಟಿ ಮಾಡ್ತೀನಿ ಗೊತ್ತಾದ್ರ ಪೂರಾ ನೋಡ ಮಾತಾಡಿದ್ರೆ ಇನ್ನಷ್ಟು ನೋಡಿ ನೀನು ಬೇಕಾದ್ರೆ ಎಷ್ಟು ಕೋಟಿ ಮಗಿದೀನಿ ಐದು ಕೋಟಿ ಸುನೀಲು ಸುನೀಲು ಎಷ್ಟೇ ಊರ್ಗೆಲ್ಲ ಕಲರ್ಕಾಗೆ ಹಾರಿಸ್ತಾನೆ ಇವನಂದ್ರೆ ಎಂಟರ್ಟೈನ್ಮೆಂಟ್

ಅವತ್ತು ಏನ್ ಮಾಡ್ತಿದ್ರಿ ನೀವು ಬೆಳಿ ಬೆಳಗ್ಗೆ ಬೆಳಗ್ಗೆ ಡ್ಯೂಟಿ ಮಾಡ್ತಾ ಇದ್ದೀವಿ ಸರ್ ನನಗೆ ಏನು ಭಾರಿ ಟೆನ್ಷನ್ ಇದೆ ಮೇಲೆ ಟೆನ್ಷನ್ ಮಾಡ್ಬಿಟ್ಟು ನನ್ನ ಕತೆ ಮುಗಿಸ್ತಿದ್ರು ನಾ ಇನ್ನೇನು ಕಥೆ ಸಿಕ್ಬಿಟ್ಟು ಏನೇನು ಮಾಡೋದಿ ಆಮೇಲೆ ನಮ್ಮ ಫ್ರೆಂಡ್ ಸುನಿಲ್ ಆರ್ ಜೆ ಸುನಿಲ್ ಅಂತ ಗೊತ್ತಾಯ್ತು ಅವಾಗ ಹೌದಾ ಹೌದು ಸರ್ ಥ್ಯಾಂಕ್ ಯು ಈಗ ಏನು ಹೇಳ್ತಾರೆ ಹೊರಗಡೆ ಹೊರಗಡೆ ತುಂಬ ಇದೆ ಸರ್ ನಾನು ಆಗ ಹೋದ್ ಎಲ್ಲ ಟೌನ್ಕೊಂಡ್ಬಿಡ್ತಾರೆ ಎಲ್ಲಾ ಕೋಟಿ ಕುಮಾರ್ ಸುನಿಲ್ ಕುಂಕತೀಯ ಇನ್ಸ್ಪೆಕ್ಟರ್ ಟಿ ಟಿ ಎಲ್ ಕೆ ಪ್ರೊಫೆಸರ್ ಪ್ರಿನ್ಸಿಪಲ್ ಎಲ್ಲರಿಗೂ ಆಗಿದೆ ಸರ್ ಇದು ಹೌದಾ ಅದರಿಂದಾಡಿ ನಿಮ್ಮಿಂದಾಡಿ ನಾನು ಸ್ವಲ್ಪ ಗುರುಸುಗಳಾಗ ಆಯಿತು ನಿಜಗಳಿಗೆ ಮೂಲ ಅಲ್ಲಿ